ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ಡೈನಿಂಗ್ ಟೇಬಲ್ ಹತ್ರ ಟೆನ್ಷನಲ್ಲಿ ಕೂತಿರುವಾಗ ಬೃಂದ ಬಂದು, ಅರ್ಜುನ್ ಹೊಸದಾಗಿ ಮದುವೆ ಆಗಿರೋನು ಹೆಂಡ್ತಿನ ಬಿಟ್ಟು ಒಬ್ಬನೇ ಕೂತಿದ್ಯಲ್ಲ, ಎಲ್ಲಿ ನಿನ್ನ ಹೆಂಡ್ತಿ ಅಂತಾಳೆ. ಇಷ್ಟೊತ್ತು ಅಲ್ಲೇ ಇದ್ದರು, ರೂಮಿಗೆ ಹೋದರು ಅನ್ಸುತ್ತೆ ಅಂತಾನೆ ಅರ್ಜುನ್. ಯಾಕೋ ಅರ್ಜುನ್ ಏನಾಯಿತು? ಹೋಗಲಿ ಬಿಡು, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ಯಾವುದೂ ಸರಿ ಹೋಗಲ್ಲ. ನನ್ನ ಅವರ ಮಧ್ಯೆ ಯಾವತ್ತೂ ಸರಿ ಹೋಗದೇ ಇರೋ ಹಾಗೆ ಮನಸ್ತಾಪ ಆಗಿದೆ. ಇಂಥ ಟೈಮಲ್ಲಿ ಅಣ್ಣ ಇದ್ದಿದ್ರೆ ಚೆನ್ನಾಗಿರೋದು. ಏನೇ ಹೇಳಿ ನಾನು ಅವನ್ನ ತುಂಬ ಮಿಸ್ ಮಾಡ್ತೀನಿ ಅಂತಾನೆ ಅರ್ಜುನ್. ಇವನೇನಪ್ಪ ಸೀದಾ ನನ್ನ ಬುಡಕ್ಕೆ ಬರೋ ಹಾಗಿದ್ದಾನೆ ಅಂತ ಯೋಚನೆ ಮಾಡಿ, ಹೋಗಲಿ ಬಿಡು, ಅದ್ಯಾವುದೋ ಮೀಟಿಂಗ್ನಲ್ಲಿದ್ದಾನೆ, ಮೀಟಿಂಗ್ ಮುಗಿದ ತಕ್ಷಣ ನಾನೇ ಅವನಿಗೆ ವಿಷಯ ತಿಳಿಸ್ತೀನಿ ಅಂತಾಳೆ ಬೃಂದ. ಬೇಡ ಅತ್ತಿಗೆ, ಪಾಪ ಅವನು ಕೆಲಸ ಮುಗಿಸ್ಕೊಂಡು ಬರಲಿ ಅಂತಾನೆ ಅರ್ಜುನ್. ಅವನು ಇಲ್ಲದೇ ಇರೋದೇ ನನ್ನ ಪುಣ್ಯ, ಇದ್ದಿದ್ರೆ ಭಾರ್ಗವಿ ಭಾರ್ಗವಿ ಅಂತ ಹಣೆ ಚಚ್ಕೊಂಡು ಅಳ್ತಿದ್ದವನು. ಅವನು ಬರೋ ಅಷ್ಟರಲ್ಲಿ ಇವಳನ್ನು ಮನೆಯಿಂದ ಆಚೆ ಹಾಕಬೇಕು ಅಂತ ಬೃಂದ ಯೋಚನೆ ಮಾಡ್ತಾ, ಅರ್ಜುನ್ ಚರಣ್ ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡ, ಅವನ ಪರವಾಗಿ ನಾನಿದ್ದೀನಿ, ಏನೇ ಸಮಸ್ಯೆ ಇದ್ದರೂ ನನ್ನ ಹತ್ರ ಹೇಳ್ಕೊ, ನಾನು ಭಾರ್ಗವಿ ಜೊತೆ ಮಾತಾಡ್ತೀನಿ ಅಂತಾಳೆ. ಏನಂತ ಹೇಳಲಿ ಅತ್ತಿಗೆ, ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ, ಆದರೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ನಾವು ಎಲ್ಲಿ ದೂರ ಆಗಿಬಿಡ್ತೀವೋ ಅನ್ನಿಸ್ತಿದೆ. ಅಲ್ಲ ಡ್ಯಾಡ್ ಯಾಕೆ ಹೀಗೆ ಮಾತಾಡಿದರು ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಅತ್ತಿಗೆ ಅಂತಾನೆ ಅರ್ಜುನ್. ನನಗೂ ಕನ್ಫ್ಯೂಸ್ ಆಗೋಯ್ತು ಅರ್ಜುನ್ ಅಂತಾಳೆ ಬೃಂದ. ಡ್ಯಾಡ್ ಮಾತು ಕೇಳಿ ಭಾರ್ಗವಿನೂ ಅಪಾರ್ಥ ಮಾಡ್ಕೊಂಡಿದ್ದಾರೆ. ಅಲ್ಲ ಅವರಿಬ್ಬರಿಗೆ ಹೇಗೆ ಅರ್ಥ ಮಾಡಿಸ್ಲಿ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತಾನೆ ಅರ್ಜುನ್. ನಿನ್ನ ಮಾತನ್ನು ನಂಬಲ್ಲ ಅಂದ್ಲ ಅವಳು, ತಪ್ಪು ತಾನೇ ಇದು ಅಂತಾಳೆ ಬೃಂದ. ಅಯ್ಯೋ ಹಾಗೇನಿಲ್ಲ ಅತ್ತಿಗೆ, ಪಾಪ ಅವರು ನನ್ನ ನಂಬ್ಕೊಂಡು ಮನೆ ಬಿಟ್ಟು ಬಂದಿದ್ದಾರೆ. ನಾನು ಜೆ ಪಿ ಮಗ ಅಂತ ಗೊತ್ತಾದ ಮೇಲೆ ಪಾಪ ಆತಂಕ ಆಗಿರ್ತಾರೆ ಅಲ್ವಾ ಅಂತಾನೆ ಅರ್ಜುನ್. ನೀನು ಎಷ್ಟು ಪಾಪದವನು, ಆದರೆ ಅವಳು ನೋಡು ಕೋಪ ಮಾಡಿಕೊಂಡು ರೂಮಲ್ಲಿ ಕೂತಿದ್ದಾಳೆ. ನಿನ್ನ ಮೇಲೆ ಅಷ್ಟು ಪ್ರೀತಿ ಇದ್ದಿದ್ರೆ ನಿನ್ನ ಅರ್ಥ ಮಾಡ್ಕೋತಿದ್ದಿದ್ಲು ತಾನೆ. ಕೆಲವು ಹುಡುಗಿರು ಇಷ್ಟೇ ಅರ್ಜುನ್, ಪ್ರೀತಿ ಮಾಡಬೇಕಾದ್ರೆ ಎಲ್ಲ ಚೆನ್ನಾಗಿರ್ತಾರೆ, ಮದುವೆ ಆದಮೇಲೇ ಹೀಗಾಡೋದು ಅಂತಾಳೆ ಬೃಂದ. ಅತ್ತಿಗೆ ಭಾರ್ಗವಿ ಆ ಥರದ ಹುಡುಗಿ ಅಲ್ಲ, ಯಾಕಂದರೆ ತಪ್ಪು ನನ್ನಿಂದನೇ ಆಗಿರೋದಲ್ವಾ ಅಂತಾನೆ ಅರ್ಜುನ್. ಬೇಜಾರು ಮಾಡ್ಕೋಬೇಡ, ನಿನ್ನ ಮೇಲಿರೋ ಪ್ರೀತಿಯಿಂದ ಹಾಗೆ ಹೇಳ್ದೆ ಅಷ್ಟೇ, I am sorry Arjun ಅಂತಾಳೆ ಬೃಂದ. ನೀವು ನನ್ನ ಹತ್ರ ಸಾರಿ ಕೇಳ್ತಿದ್ದೀರಾ? ಈ ಮನೇಲಿ ನನ್ನ ಮೇಲೆ ಪ್ರೀತಿ ಕಾಳಜಿ ತೋರಿಸೋರು ನೀವೊಬ್ಬರೇ ಅತ್ತಿಗೆ. ಅತ್ತಿಗೆ ಒಂದು ಸಲ ಭಾರ್ಗವಿ ಅವ್ರ ಜೊತೆ ಮಾತಾಡ್ತೀರಾ ಅಂತಾನೆ ಅರ್ಜುನ್. ಖಂಡಿತ, ನನ್ನ ತಂಗಿ ಜೊತೆ ನಾನು ಮಾತಾಡೋಕ್ಕೆ ನೀನು ಹೇಳಬೇಕೇನೋ ಅಂತಾಳೆ ಬೃಂದ. ತಂಗಿನಾ ಅಂತಾನೆ ಅರ್ಜುನ್. ನಿನ್ನ ಹೆಂಡತಿ ನನ್ನ ತಂಗಿನೇ ಅಲ್ವೇನೋ, ಮಾತಾಡ್ತೀನಿ, ನೀನೇನೂ ಯೋಚನೆ ಮಾಡಬೇಡ ಅಂತ ಅವಳ ಜೊತೆ ಮಾತಾಡಿ ಅರ್ಥ ಮಾಡಿಸೋದಾ ಅವಳಿಗ, ಅವಳೇ ಈ ಮನೆಯಿಂದ ಆಚೆ ಹೋಗೋ ಹಾಗೆ ಮಾಡ್ತೀನಿ ಅಂತ ಬೃಂದ ಹೋಗ್ತಾಳೆ. ಈಚೆ ನಿರ್ಮಲಾ, ಅಲ್ಲ ಜೆ ಪಿ ನೀವು ಹೀಗೆ ಮಾಡಿದ್ದು ಸ್ವಲ್ಪನೂ ಸರಿ ಅನ್ನಿಸ್ತಿಲ್ಲ, ಯಾಕೆ ಹೀಗೆ ಮಾಡಿದ್ರಿ ಅಂತಾರೆ. ನಾನೇನು ಮಾಡಿದೆ ಅಂತಾರೆ ಜೆ ಪಿ. ವಂದನ ಈ ಮನೆ ಸೊಸೆ, ಆ ಕೊಂಪೆನಲ್ಲಿರೋ ಭಾರ್ಗವಿನ ನಮ್ಮನೆ ಸೊಸೆ ಅಂತ ಹೇಳ್ತಿದ್ದೀರಲ್ವಾ, ಖಂಡಿತ ಇದನ್ನು ಒಪ್ಪೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ ನಿರ್ಮಲಾ. ನಾನೇನು ಮಾಡ್ತಿದ್ದೀನಿ ಅಂತ ನನಗೆ ಗೊತ್ತಿದೆ ನಿರ್ಮಲಾ ಅಂತಾರೆ ಜೆ ಪಿ. ಅಲ್ಲ ಜೆ ಪಿ ಅಂತ ನಿರ್ಮಲಾ ಹೇಳುವಾಗ ನನ್ನ ವೈರಿನ ಎದುರುಗಡೆ ನಿಲ್ಲಿಸಿ ಇವಳೇ ನಿಮ್ಮ ಸೊಸೆ ಅಂತ ಅಂದಾಗ ಹೆತ್ತ ಮಗ ಅಂತನೂ ಲೆಗ್ಗಿಸದೆ ಕತ್ತಿ ಹಿಸ್ಕಿ ಸಾಯಿಸದೆ ಅವಳನ್ನು ನಗ್ತಾ ಬರಮಾಡ್ಕೊಂಡಲ್ಲ, ಏನಕ್ಕೆ ಇದನ್ನೆಲ್ಲ ಪ್ಲ್ಯಾನ್ ಇಲ್ಲದೆ ಮಾಡಿದ್ದೀನಿ ಅಂದ್ಕೊಂಡ್ಯಾ ಅಂತಾರೆ ಜೆ ಪಿ.
ಏನು ಪ್ಲಾನ್ ಅದು ಅಂತಾರೆ ನಿರ್ಮಲಾ. ನೀವೆಲ್ಲ ಬರೀ ವಂದನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆದರೆ ನಾನು ನನ್ನ ಬಗ್ಗೆ ನನ್ನ ಲಾಭದ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ. ನಮ್ಮ ಕೆಲಸನೇ ಜೀವನ ಅಂತ ಅಂದ್ಕೊಂಡಂಗೆ ಗೊತ್ತು ಗೊತ್ತಿಲ್ಲದೇನೋ ನಮ್ಮ ಜೀವನ ಕೆಲಸದ ಸುತ್ತ ಸುತ್ತುತ್ತಾ ಇರುತ್ತೆ. ಅದೇ ರೀತಿ ಈಗ ವಿಕ್ಕಿ ಸಂಧ್ಯಾ ಕೇಸು ನನ್ನ ಜೀವನ ಸುತ್ತ ಸುತ್ತುತ್ತಾ ನನ್ನ ಶಕ್ತಿ ಗೆಳೆತನನ ಕ್ವಶನ್ ಮಾಡ್ತಿದೆ, ನನ್ನನ್ನು ಚಾಲೆಂಜ್ ಮಾಡ್ತಿದೆ. ಸಂಧ್ಯಾ ಸತ್ಲು, ಅವಳ ಬಗ್ಗೆ ನನಗೆ ಯಾವ ಅನುಕಂಪನೂ ಇಲ್ಲ. ಹಾಗಂತ ವಿಕ್ಕಿನ ಸುಮ್ಮನೆ ಬಿಡೋಕ್ಕಾಗುತ್ತಾ? ಅವಳು ನನ್ನ ಬಚಾವ್ ಅವನ್ನ ನನ್ನ ಬಚಾವ್ ಮಾಡಿದರೆ ನನ್ನ ಜೀವನ ಅಭಿವೃದ್ಧಿ ಆಗೋದು ಅಂತಾರೆ ಜೆ ಪಿ. ಅಲ್ಲ ಜೆ ಪಿ, ಆ ವಿಕ್ಕಿನ ಬಚಾವ್ ಮಾಡೋಕ್ಕೂ ಭಾರ್ಗವಿ ನಮ್ಮ ಮನೆ ಒಳಗೆ ಸೇರಿಸ್ಕೊಳ್ಳೋದಕ್ಕೂ ಏನು ಸಂಬಂಧ ಜೆ ಪಿ ಅಂತಾರೆ ನಿರ್ಮಲಾ. ಮೊಲೆಸ್ಟೇಷನ್ ಕೇಸ್ಗೆ ಅಷ್ಟು ಹಾರಾಡ್ತಿದ್ದ ಅವಳು ರೇಪ್ ಆ್ಯಂಡ್ ಮರ್ಡರ್ ಕೇಸ್ಗೆ ಸುಮ್ಮನೆ ಇರ್ತಾಳ? ಆಗಿರೋ ಜಡ್ಜ್ಮೆಂಟ್ಗೆ ಅಪೀಲ್ಗೆ ಹೋಗೇ ಹೋಗ್ತಾಳೆ. ಪ್ರತಿ ಕ್ಷಣವೂ ಈ ವಿಕ್ಕಿನ ಹೇಗೆ ಸಿಕ್ಕಾಕಿಸ್ಬೋದು ಅಂತ ಕಾಯ್ತಾ ಇರ್ತಾಳೆ. ನಾನೀಗ ಭಾರ್ಗವಿನ ಕ್ಲೋಸ್ ಆಗಿ ಇಟ್ಕೊಂಡಿದ್ದೀನಿ. ಅವಳು ಈ ಕೇಸ್ ಬಗ್ಗೆ ಯೋಚನೆನೂ ಮಾಡಬಾರ್ದು. ತನ್ನ ಸುತ್ತ ಏನು ನಡೀತಿದೆ, ತಾನು ಹೇಗೆ ಮೋಸ ಹೋದೆ ಅಂತ ಅವಳ ಜೀವನದ ಬಗ್ಗೆನೇ ಚಿಂತೆ ಮಾಡ್ತಾ ಕೇಸನ್ನೇ ಮರ್ತು ಹೋಗಬೇಕು. I am just buying time Nirmala ಅಂತಾರೆ J P. Wow J P, brilliant. ಆದರೆ ಒಂದು ದಿನವೇ ಅವಳನ್ನು ಮನೆಯಲ್ಲಿ ಸಹಿಸ್ಕೊಳ್ಳೋಕ್ಕೆ ಹಿಂಸೆ ಅನ್ನಿಸ್ತಿದೆ. ಇನ್ನು ಎಷ್ಟು ದಿನ ಅಂತ ಇದನ್ನೆಲ್ಲ ಸಹಿಸ್ಕೋಬೇಕು ಜೆ ಪಿ ಅಂತಾರೆ ನಿರ್ಮಲಾ. ಕೇಸ್ ಮುಗಿತಾ ಇದ್ದ ಹಾಗೆ ಅವಳನ್ನು ಮನೆಯಿಂದ ಹೊರಗಡೆ ಹಾಕ್ತೀನಿ. ಕೇಸ್ ಸೋತಿದ್ದಾಳೆ, ಜೀವನ ಆದರೂ ಉದ್ಧಾರ ಆಗುತ್ತೆ ಅಂತ ಬಂದಿದ್ದಾಳೆ. ಜೀವನ ಪರ್ಯಂತ ಮರೆಯದೇ ಇರುವಂತಹ ಏಟು ಕೊಡ್ತೀನಿ. ಯಾಕಾದರೂ ಈ ಜೆ ಪಿನ ಎದುರು ಹಾಕ್ಕೊಂಡು ಅಂತ ಪ್ರತಿ ಕ್ಷಣ ಪ್ರತಿ ದಿವಸ ಕೊರಗಿ ಕೊರಗಿ ಸಾಯಬೇಕು, ಹಾಗೆ ಮಾಡ್ತೀನಿ ಅಂತಾರೆ ಜೆ ಪಿ. ನಿಮ್ಮ ಪ್ಲ್ಯಾನೇನೋ ಚೆನ್ನಾಗಿದೆ ಜೆ ಪಿ, ಆದರೆ ಅರ್ಜುನ್ ಅವಳನ್ನು ತುಂಬ ಇಷ್ಟಪಡ್ತಿದ್ದಾನೆ. ಕೇಸ್ ಮುಗಿಯೋಷ್ಟರಲ್ಲಿ ಅವರಿಬ್ಬರು ಏನಾದರೂ ಒಂದಾಗ್ಬಿಟ್ರೆ ಅಂತಾರೆ ನಿರ್ಮಲಾ. ಆಗ ಬೃಂದ ಬಂದು ಹಾಗಾಗಲ್ಲ ಅತ್ತೆ ಅಂತಾಳೆ. ಹೀಗೆ ಹೇಳ್ತಾನೆ ನೀನು ನಿನ್ನ ತಂಗಿನ ಈ ಮನೆಗೆ ಕರ್ಕೊಂಡು ಬಂದಿರೋದು, ನಿನ್ನ ಮಾತನ್ನು ಮಾತ್ರ ನಾನು ನಂಬಲ್ಲ ಅಂತಾರೆ ನಿರ್ಮಲಾ. ನನ್ನ ನಂಬದೇ ಇದ್ದರೂ ಮಾವನ ಮೇಲೆ ನಿಮಗೆ ನಂಬಿಕೆ ಇದೆ ಅಲ್ವಾ ಅತ್ತೆ? ಅವರಿಬ್ಬರೂ ಒಂದಾಗಬಾರ್ದು ಅಂತಾನೆ ಅವರಿಬ್ಬರ ನಡುವೆ ಅನುಮಾನ ಅನ್ನೋ ಕಿ ಕಿಡಿನ ಮಾವ ಹಚ್ಚಿರೋದು. ಆ ಕಿಡಿ ಬೆಂಕಿಯಾಗಿ ಅವಳನ್ನು ಆವರಿಸ್ಕೊಂಡು ಸುಡುತ್ತೆ ಹೊರತು ಅವ್ರ ಇಂದ ಆಚೆ ಬರೋಕ್ಕಾಗೋದಿಲ್ಲ. ಅವಳು ಪ್ರೀತಿಗಿಂತ ನಮ್ಮ ದ್ವೇಷ ದೊಡ್ಡದು ಅತ್ತೆ, ಯೋಚನೆ ಮಾಡಬೇಡಿ. ಕೇಸ್ ಮುಗಿತಿದ್ದ ಹಾಗೆ ಆ ಕಡೆ ಅರ್ಜುನ್ ಈ ಕಡೆ ಭಾರ್ಗವಿ ದೂರ ದೂರ ಆಗ್ತಾರೆ. ನೀವು ಅಂದ್ಕೊಂಡಾಗೆ ವಂದನ ಈ ಮನೆಗೆ ಸೊಸೆಯಾಗ್ತಾಳೆ. ಅಲ್ಲಿವರೆಗೂ ಸಂಧ್ಯಾ ಜಾಗಕ್ಕೆ ಅವಳು ಒಬ್ಳು ಬೇಕಾಗಿತ್ತು ಅಲ್ವಾ? ವೇಕೆನ್ಸಿ ಫಿಲ್ ಆಯಿತು ಅಂದ್ಕೊಳ್ಳಿ ಅಂತಾಳೆ ಬೃಂದ. ಈಚೆ ಶಕುಂತಲಾ ಹತ್ರ ಭಾರ್ಗವಿ ಕೂತಿರ್ತಾಳೆ. ರುದ್ರ ಬಂದು, ಯಾಕಮ್ಮ ಭಾರ್ಗವಿ ಇನ್ನೂ ಹೀಗೆ ಕೂತಿದ್ಯಾ, ಹೋಗಿ ಮುಖ ತೊಳ್ಕೊಂಡು ಬಾ ಅಂತಾರೆ. ಯಾಕೆ ಅಂತಾಳೆ ಭಾರ್ಗವಿ. ಯಾಕಂದರೆ ನಿನ್ನನ್ನು ಇವತ್ತು ಅಷ್ಟೇ ಮನೆ ತುಂಬಿಸ್ಕೊಂಡಿದ್ದೀವಿ, ಯಾಕಂದರೆ ನಿನ್ನ ಇವತ್ತು ನಿನ್ನ ಅರ್ಜುನ್ ಮೊದಲನೇ ರಾತ್ರಿ ಅಂತಾರೆ ರುದ್ರ. ಅಜ್ಜಿ ಏನಿದೆಲ್ಲ ಅಂತಾಳೆ ಭಾರ್ಗವಿ. ನಾನು ಹೇಳೋದನ್ನೆಲ್ಲ ಕೇಳು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳಿಲ್ವಾ, ನಾವು ಹೇಳಿದಾಗೆ ಕೇಳಮ್ಮ ಅಂತಾರೆ ಶಕುಂತಲಾ. ನೋಡಿ ಅಜ್ಜಿ, ನೀವು ಈ ಮನೇಲಿ ಇರು ಅಂತ ಹೇಳಿದ್ರಿ, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದರೆ ನೀವು ತುಂಬಾ ಮುಂದುವರೆದಿದ್ದೀರಾ, ಇದೆಲ್ಲ ಬೇಕಾಗಿಲ್ಲ ಅಂತಾಳೆ ಭಾರ್ಗವಿ. ಹುಚ್ಚು ಹುಡುಗಿ, ಈ ಶಾಸ್ತ್ರನೆಲ್ಲ ಯಾರಾದರೂ ಬೇಡ ಅಂತಾರ? ನಿಮ್ಮ ಪಾಡಿಗೆ ನೀವು ಮದುವೆಯಾಗಿ ಬಂದರೆ ಹಾಗಂತ ನಾವು ಶಾಸ್ತ್ರ ಸಂಪ್ರದಾಯನೆಲ್ಲ ಮರೆಯೋಕ್ಕಾಗುತ್ತಾ ಅಂತಾರೆ ರುದ್ರ. ಹೌದು ಭಾರ್ಗವಿ, ದೊಡ್ಡವರಾಗಿ ಇದನ್ನೆಲ್ಲ ನಾವೇ ಮುಂದೆ ನಿಂತು ಮಾಡಬೇಕಲ್ವಾ ಅಂತಾರೆ ಶಕುಂತಲಾ. ಈ ಮದುವೆನೇ ಒಂದು ದೊಡ್ಡ ಸಂಚು, ಇರೋಕ್ಕೂ ಆಗದೆ ಹೋಗೋಕ್ಕೂ ಆಗದೆ ನಾನು ಎಷ್ಟು ಸಂಕಟ ಪಡ್ತಿದ್ದೀನಿ. ಇಷ್ಟು ಸಾಲದು ಅಂತ ನನಗೆ ಮೋಸ ಮಾಡಿರೋನ ಜೊತೆ ಜೀವನ ಮಾಡು ಅಂತ ಹೇಳ್ತಿದ್ದೀರಾ ಅಂತಾಳೆ ಭಾರ್ಗವಿ. ಅವನ ಮುಖ ನೋಡಿದ ತಕ್ಷಣ ನಿನ್ನ ಸಿಟ್ಟೆಲ್ಲ ಹೋಗುತ್ತೆ ಬಿಡು ಅಂತಾರೆ ರುದ್ರ. ಖಂಡಿತ ಇಲ್ಲ, ನನಗೆ ಅವನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಅಂತಾಳೆ ಭಾರ್ಗವಿ. ನಮ್ಮ ಹುಡುಗ ತುಂಬ ಪಾಪದವನು, ಅವನ ಮೇಲೆ ಯಾಕಮ್ಮ ನಿನಗೆ ಇಷ್ಟೊಂದು ಮುನ್ಸು ಅಂತಾರೆ ರುದ್ರ. ಹಾಗಾದ ಅವರಿಗೆ ಪಾಪ ಸುತ್ತಕೊಳ್ಳುತ್ತೆ ಅಷ್ಟೇ. ಮೊದಲು ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ಅವನು ಅವರ ಅಪ್ಪನ ಥರನೇ ತೇಟ್ ಗೋಮುಖ ವ್ಯಾಘ್ರ, ಅವನ ಅಪ್ಪನ ಥರನೇ ದುಷ್ಟ ಬುದ್ಧಿಯವನು ಅಂತ ನನಗೆ ಇವತ್ತು ತಾನೇ ಅರ್ಥ ಆಗಿದೆ ಅಂತಾಳೆ ಭಾರ್ಗವಿ. ನಿನಗೆ ಮೋಸ ಮಾಡೋದಾಗಿದ್ದರೆ ನಿನ್ನ ಬಿಟ್ಟು ಬರ್ಬೋದಾಗಿತ್ತಲ್ವ ಅವನು ಅಂತಾರೆ ರುದ್ರ. ನನ್ನನ್ನು ಈ ಮನೆ ಕರ್ಕೊಂಡು ಬಂದು ಕೂಡ ಹಾಕಬೇಕು ಅನ್ನೋದು ಅಪ್ಪ ಮಗನ ಮಾಸ್ಟರ್ ಪ್ಲ್ಯಾನ್, ಅದು ನಿಮ್ಮಿಬ್ಬರಿಗೆ ಅರ್ಥ ಆಗ್ತಿಲ್ಲ ಅಷ್ಟೇ ಅಂತಾಳೆ ಭಾರ್ಗವಿ. ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ ಭಾರ್ಗವಿ, ನಮ್ಮ ಅರ್ಜುನ್ ಅಂಥವನಲ್ಲ ಅಂತಾರೆ ರುದ್ರ. ಹೆತ್ತವರಿಗೆ ಹೆಗ್ಗಣನು ಮುದ್ದಂತೆ, ಅಂಥದ್ರಲ್ಲಿ ನೀವು ಅವನು ಬ ಹೇಗೆ ಬಿಟ್ಕೊಡ್ತೀರಾ ಅಂತಾಳೆ ಭಾರ್ಗವಿ. ಅವನು ನಿನ್ನ ಹಾಗೆ ನೀನು ಯಾರು ಅಂತ ಗೊತ್ತಿಲ್ಲದೇ ಪ್ರೀತಿ ಮಾಡಿದಾನೆ. ಅವನು ದ್ವೇಷ ಪ್ರೀತಿ ಅಂತ ಆಯ್ಕೆ ಬಂದಾಗ ಪ್ರೀತಿನ ಆಯ್ಕೆ ಮಾಡಿಕೊಂಡು ನಿನ್ನನ್ನೇ ಮದುವೆಯಾಗಿ ಬಂದಿದ್ದಾನೆ. ಆದರೆ ನೀನು ಅವನನ್ನು ತಪ್ಪು ತಿಳ್ಕೊತಿದ್ಯಾ ಭಾರ್ಗವಿ ಅಂತಾರೆ ಶಕುಂತಲಾ. ಅವನ ಅಪ್ಪ ಒಳ್ಳೆಯವನಾಗಿದ್ದರೆ ನಾನು ಜೆ ಪಿ ಮಗ ಅಂತ ಧೈರ್ಯವಾಗಿ ಹೇಳಬೇಕಾಗಿತ್ತು ನನ್ನ ಮುಂದೆ ಅಂತಾರೆ ಶಕುನ್ ಭಾರ್ಗವಿ. ಹಾಗಂತ ಹೇಳಿದರೆ ಕೋಪದಲ್ಲಿ ನೀನು ಬಿಟ್ಟು ಹೋಗ್ತೀಯಾ ಅಂತ ಭಯದಲ್ಲಿ ಸುಮ್ಮನೆ ಇರ್ಬೋದಲ್ವಾ ಅಂತಾರೆ ರುದ್ರ. ನಾನು ನಿನ್ನ ಹತ್ರ ನಾಲ್ಕು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ತೀಯಾ? ಆಮೇಲೆ ನಿನಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು, ನಾನು ನಿನ್ನ ಒತ್ತಾಯ ಮಾಡಲ್ಲ ಅಂತಾರೆ ಶಕುಂತಲಾ. ಸರಿ ಕೇಳಿ ಅಂತಾಳೆ ಭಾರ್ಗವಿ. ಇಷ್ಟು ದಿನ ಅರ್ಜುನ್ ಪ್ರೀತಿಲಿ ನಿನಗೇನಾದರೂ ತಪ್ಪು ಕಾಣಿಸಿದ್ಯಾ? ಅವನ ಪ್ರೀತಿ ಸುಳ್ಳು ಅನಿಸಿದ್ಯಾ ಅಂತಾರೆ ಶಕುಂತಲಾ. ಇಲ್ಲ ಅಂತಾಳೆ ಭಾರ್ಗವಿ. ನಿನ್ನ ಪರಿಚಯ ಆದಾಗಿಂದಲೂ ನಿನ್ನ ಅವನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿದಾನೆ ಅಂತ ನಿನಗೆ ಯಾವತ್ತಾದರೂ ಅನಿಸಿದ್ಯಾ ಅಂತಾರೆ ಶಕುಂತಲಾ. ಇಲ್ಲ ಅಂತಾಳೆ ಭಾರ್ಗವಿ. ಅವನ ಮದುವೆ ಆಗಿದೆಯಾ ಅಂದಮೇಲೆ ನಿನಗೆ ಅವನ ಮೇಲೆ ಒಂದು ಮಟ್ಟಿಗೆ ಪ್ರೀತಿ ನಂಬಿಕೆ ಇದ್ದೇ ಇದೆ ಅಂತ ಅರ್ಥ. ಇಷ್ಟು ದಿನದಲ್ಲಿ ನಮ್ಮ ಅರ್ಜುನ್ ಒಂದು ಇರುವೆಗಾದರೂ ನೋವು ಮಾಡಿರೋದನ್ನು, ಕೆಡುಕು ಬಯಸಿರೋದನ್ನು ನೀನು ನೋಡಿದ್ಯಾ ಅಂತಾರೆ ಶಕುಂತಲಾ. ಇಲ್ಲ ಅಂತಾಳೆ ಭಾರ್ಗವಿ. ಕೊನೆ ಪ್ರಶ್ನೆ, ನೀನು ಈ ಮನೆ ಮುಂದೆ ಬಂದು ನಿಲ್ಲೋವರೆಗೂ ಅರ್ಜುನ್ ಮೇಲೆ ಪ್ರೀತಿ, ಅವನು ಒಳ್ಳೆ ಹುಡುಗ, ಅವನ ಜೊತೆ ಜೀವನ ಮಾಡ್ತೀನಿ ಅನ್ನೋ ನಂಬಿಕೆ ಇತ್ತಲ್ವಾ? ನಾನು ಅವನ್ನ ಸಾಮಾನ್ಯ ವ್ಯಕ್ತಿ ಅಂತ ನೋಡಿದಾಗ ನೀನು ಅವನ ಮೇಲೆ ನಿನಗೆ ಪ್ರೀತಿ ಇದೆ, ಆದರೆ ಅವನಿಗೆ ಅವನು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾದಾಗ ಅವನ ಮೇಲೆ ನಿನಗೆ ಅಸಮಾಧಾನ ಶುರುವಾಗಿದೆ ಅಂತಾರೆ ಶಕುಂತಲಾ. ಹೌದು ಭಾರ್ಗವಿ, ಭಾವ ಅರ್ಜುನ್ನ ಹೊಗಳಿದ್ರು ಅನ್ನೋದೇ ನಿನ್ನ ಸಂದೇಹ ಅಲ್ವಾ? ನೀನು ಹೇಗೆ ಅರ್ಜುನ್ ಬಗ್ಗೆ ಅಪಾರ್ಥ ಮಾಡ್ಕೊಂಡಿದೆಯೋ ಹಾಗೆ ಭಾವನೂ ಅರ್ಜುನ್ ಮೇಲೆ ಅಪಾರ್ಥ ಮಾಡ್ಕೊಂಡಿರ್ಬೋದಲ್ವಾ ಅಂತಾರೆ ರುದ್ರ. ಪ್ರತ್ಯಕ್ಷ ಆಗಿರೋದನ್ನು ಪ್ರಮಾಣಿಸಿ ನೋಡು, ಪರೀಕ್ಷೆ ಮಾಡಿ ನೋಡು, ಆವಾಗ ನಿನಗೆ ಅರ್ಥ ಆಗುತ್ತೆ. ನಿನ್ನೆ ಹೇಳಿದ ಮಾತನ್ನೇ ಇವತ್ತು ಹೇಳ್ತಿದ್ದೀನಿ, ನೀವಿಬ್ಬರು ಬೇರೆ ಬೇರೆ ಟೀಮ್ ಅಲ್ಲ, ಗಂಡ ಹೆಂಡತಿ ಅನ್ನೋ ನೀವು ಒಂದೇ ಟೀಮ್ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ಪರಿಸ್ಥಿತಿಗಳೆಲ್ಲ ತಾತ್ಕಾಲಿಕ, ಆದರೆ ವ್ಯಕ್ತಿಗಳು ಸಂಬಂಧಗಳು ಶಾಶ್ವತ. ಅದರಲ್ಲೂ ಇದು ಗಂಡ ಹೆಂಡತಿ ಬಂಧ. ಇವತ್ತಷ್ಟೇ ನಿನ್ನ ಗಂಡನ ಜೊತೆ ಹೊಸ ಮನೆಗೆ ಬಂದಿದೆಯಾ, ಅವನ ಹತ್ರ ಮಾತಾಡಿ ನಿನ್ನ ಮನಸ್ಸಲ್ಲಿರೋ ಸಂದೇಹಗಳನ್ನು ದೂರ ಮಾಡ್ಕೊ ಭಾರ್ಗವಿ, ಅವನಿಗೊಂದು ಅವಕಾಶ ಕೊಟ್ಟು ನೋಡಮ್ಮ ಅಂತಾರೆ ಶಕುಂತಲಾ.
ಪುಟ್ಟಿ, ಒಬ್ಬ ವ್ಯಕ್ತಿನ ಗಲ್ಲಿಗೇರಿಸ್ಬೇಕಾದ್ರೆ ನಿನ್ನ ಕೊನೆ ಆಸೆ ಏನು ಅಂತಾದರೂ ಕೇಳ್ತಾರಲ್ಲ, ಅಂಥ ಸ್ಥಿತಿ ಬಂದಿದ್ದು ಯಾವುದೇ ವ್ಯಕ್ತಿಗಾದರೂ ಸಂಬಂಧಕ್ಕಾದರೂ ಒಂದು ಅವಕಾಶ ಕೊಡಬೇಕು. ಈ ಪರಿಸ್ಥಿತಿ ಯಾಕೆ ಬಂತು ಅಂತ ತಿಳ್ಕೊಂಡು ಆಮೇಲೆ ತೀರ್ಮಾನ ತಗೋಬೇಕು ಅಂತ ರವಿ ಹೇಳಿದ ಮಾತನ್ನು ಭಾರ್ಗವಿ ನೆನಪು ಮಾಡ್ಕೋತಾಳೆ. ಆಗ ಶಕುಂತಲ ಭಾರ್ಗವಿ ಕೈ ಹಿಡ್ಕೊಂಡು, ಇದು ನಿನ್ನ ಅರ್ಜುನ್ ಬದುಕಿನ ಹೊಸ ಆರಂಭ, ಆ ಬದುಕಿಗೊಂದು ಅವಕಾಶ ಕೊಟ್ಟು ನೋಡು ಭಾರ್ಗವಿ ಅಂತಾರೆ. ಸರಿ ಅಂತಾಳೆ ಭಾರ್ಗವಿ. ಈಚೆ ಶಕ್ತಿ ಡ್ರಿಂಕ್ಸ್ನ ಮಾಡ್ತಾ, ಏನು ನಡೀತಿದೆ, ಒಂದು ಹಗರಣ ಮುಗೀತು ಅಂದರೆ ಮತ್ತೊಂದು ಶುರುವಾಗ್ತಿದೆ. ಈ ರಾಜಕೀಯದಲ್ಲಿ ರಾವಣ, ಜರಾಸಂಧ, ಕೀಚಕ, ಯಮ ಆಗೋ ತಾಕತ್ತಿರೋದು ನನಗೊಬ್ಬನಿಗೆ. ನನ್ನ ಮುಂದೆ ಮಾತಾಡೋದಕ್ಕೆ ಜನ ಹೆದರ್ತಾರೆ. ನನ್ನ ತಂಟೆಗೆ ಬರಬೇಕು ಅಂದರೆ ಹತ್ತು ಸಲ ಯೋಚನೆ ಮಾಡಬೇಕು. ಆದರೆ ಈ ಭಾರ್ಗವಿ ನನ್ನ ಇಡೀ ಕುಟುಂಬನೇ ಟಾರ್ಗೆಟ್ ಮಾಡಿದಾಳೆ. ಎಷ್ಟು ಕೊಬ್ಬು ಅವಳಿಗೆ. ಮೊನ್ನೆ ಮೊನ್ನೆ ಆ ಸಂಧ್ಯಾ ಸತ್ಲು, ಇನ್ನೇನು ವಿಕ್ಕಿ ಬಚಾವಾದ, ಭಾರ್ಗವಿ ಕಾಟ ತಪ್ಪಿತು ಅನ್ನೋಷ್ಟರಲ್ಲಿ ಮತ್ತೆ ನನ್ನ ಮಗಳ ಜೀವನನ ಹಾಳು ಮಾಡೋಕೆ ಬಂದಿದ್ದಾಳೆ. ಅದು ಅಲ್ಲದೆ ಜೆ ಪಿ ಮನೆ ಸೊಸೆಯಾಗಿ ನುಗ್ಗಿ ನನ್ನ ಮಗಳ ಸ್ಥಾನನ ಪಡ್ಕೊಳ್ಳೋಕ್ಕೆ ಹೊರಟಿದ್ದಾಳೆ. ಅಂಥವಳನ್ನು ಸಾಯಿಸದೆ ಸುಮ್ಮನೆ ಬಿಡಬೇಕಾ ನಾನು? ಜೆ ಪಿನ ಕೇಳಿದರೆ ಕೇಸ್ ಮುಗಿಯೋವರೆಗೂ ಏನು ಬೇಡ ಅಂತ ನನ್ನ ಬಾಯಿ ಮುಚ್ಚಿಸ್ತಾನೆ. ಇರೋ ವಿಷಯ ಮಗಳಿಗೆ ಹೇಳೋಣ ಅಂದರೆ ಅದು ಆಗ್ತಿಲ್ಲ. ನೋಡಿಕೊಂಡು ಸುಮ್ಮನೆ ಇರೋದಕ್ಕೂ ಆಗಲ್ಲ. ಇದರಿಂದ ನನ್ನ ಮಗಳಿಗೆ ಹಿಂಸೆ ಆಗ್ತಿದೆ. ಇದೆಲ್ಲ ಶುರುವಾಗಿದ್ದೆ ನನ್ನ ಮಗ, ಅವ್ನು ಮಾಡಿರೋ ಹೊಲಸು ಸಂಚು, ಮಾಡಿರೋ ಕರ್ಮ ನನಗೆ. ಬೀದಿಲಿ ಹೋಗೋ ಮಾರಿನ ಮೈಮೇಲೆ ಎಳ್ಕೊಂಡು ಬಂದು ನಮ್ಮ ಪ್ರಾಣ ತಿನ್ನೋ ಕೆಲಸ ಮಾಡ್ತಿದ್ದಾನೆ ಅಂತಾರೆ. ಆಗ ವಿಕ್ಕಿ ಬಂದು, ನನ್ನ ಕರೀದೆ ಪಾರ್ಟಿ ಶುರು ಹಚ್ಕೊಂಡಿದ್ದೀರಾ ಡ್ಯಾಡ್, ಇರಲಿ ಬಿಡಿ, ಈಗಲೂ ಜಾಯ್ನ್ ಆಗ್ತೀನಿ ಅಂತ ಡ್ರಿಂಕ್ಸ್ನ ಗ್ಲಾಸಿಗೆ ಹಾಕ್ತಾ, ಯಾಕೆ ಡ್ಯಾಡ್ ಒಂಥರ ಇದ್ದೀರಾ, ಇನ್ನೂ ಆ ಕೇಸ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೀರಾ? ಅದೆಲ್ಲ ಮುಗ್ದೋಗಿರೋ ಕತೆ ಡ್ಯಾಡ್, ಬಿಟ್ಟಾಕಿ ಅದನ್ನು, ಚಿಲ್ ಮಾಡಿ ನೀವು ಡ್ಯಾಡ್. ಕೂತು ತಿಂದರೂ ಮುಗಿದೇ ಇರುವಂಥ ಆಸ್ತಿ ಮಾಡಿದ್ದೀರಾ, ಜನ ನಿಮ್ಮನ್ನು ಕೇಳಿದರೆ ನಡುಗಬೇಕು, ಅಷ್ಟು ಹವಾ ಇಟ್ಟಿದ್ದೀರಾ, ಇನ್ನೇನು ಬೇಕು ಡ್ಯಾಡ್? ಎಲ್ಲ ಇದ್ದು ಅನುಭವಿಸದೇ ಇರೋರನ್ನು ಮುಟ್ಟಾಳ ಅಂತಾರೆ. ಚಿಲ್ ಮಾಡಬೇಕು ಡ್ಯಾಡ್, ಕಮಾನ್ ಚಿಯರ್ಸ್ ಮಾಡಿ ಅಂತಾನೆ ವಿಕ್ಕಿ. ಏಯ್, ಈ ಎಲ್ಲ ಅವಾಂತರ ಆಗಿರೋದೇ ನಿನ್ನಿಂದ, ಚಿಲ್ ಅಂತೆ ಚಿಲ್, ನನ್ನ ಕಣ್ಣು ಮುಂದೆ ಕಾಣಿಸ್ಕೊಂಡ್ರೆ ಮಗನೇ ನಿನ್ನ ಮೂಟೆ ಕಟ್ಟಿ ಬಿಸಾಕ್ತೀನಿ ಹೋಗು ಅಂತಾರೆ ಶಕ್ತಿ. ವಿಕ್ಕಿ ಈಚೆ ಬಂದು, ಇದ್ಯಾಕೆ ಮೈ ಮೇಲೆ ದೆವ್ವ ಬಂದವ್ರ ಥರ ಆಡ್ತಿದ್ದಾರೆ, ಸಂಧ್ಯಾನೇ ಬಂದ್ಲು ಹೇಗೆ ಅವಳಿಗೆ ಅಷ್ಟು ಸೀನ್ ಎಲ್ಲ ಇಲ್ಲ, ಅಂದ್ ಬಂದರೆ ಭಾರ್ಗವಿನೇ ಬರಬೇಕು ಅಂತ ಯೋಚನೆ ಮಾಡಿ ಅಲ್ಲಿಂದ ಹೋಗ್ತಾನೆ ವಿಕ್ಕಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.